ನಿಮ್ಮ ಮೂಲಕನೇ ಯಾರೋ ಸಿ ನಿದ್ದೆನೇ ನಿಮ್ಮ ಕೈಲಿಲ್ಲ, ಯಾರೋ ನಿಮ್ಮನ್ನು ನಿದ್ದೆ ಮಾಡಿಸ್ತಾ ಇರ್ತಾರೆ. ಉಸಿರಾಟ ನಿಮ್ಮ ಕೈಯಿಲ್ಲ, ಯಾರೋ ನಿಮ್ಮ ಮೂಲಕ ಉಸಿರಾಡ್ತಾ ಇದ್ದಾರೆ. ನೀವೇನು ಮಾಡೋದು? ನೀವು
ಇಲ್ಲ.
ಉಸಿರಾಟ ನಿಮ್ಮ ಕೈಲಿದೆಯಾ? ಯಾರೋ ಉಸಿರಾಡ್ತಾ ಇಲ್ವಾ ನಿಮ್ಮ ಮೂಲಕ? ನಿದ್ದೆ ನಿಮ್ಮ ಕೈಲಿದೆಯಾ? ನೀವು ಜಾಸ್ತಿ ಎರಡು ಅವರ್ ಜಾಸ್ತಿ ನಿದ್ದೆ ಮಾಡೋಕ್ಕಾಗುತ್ತಾ? ಅದು ಆಗಲ್ಲ. ಯಾವಾಗ ಬೇಕೋ ಆವಾಗ ನಿದ್ದೆ ಮಾಡೋಕ್ಕೂ ಆಗಲ್ಲ. ಮತ್ತು ನೀವೇನು ಮಾಡೋದು? ನೀವು ಮಗು, ಯಾರ್ದು ಮಗು? ಪ್ರಕೃತಿಯ ಮಗು. ಪ್ರಕೃತಿಯಿಂದ ಹೊರಗಿರುವ ನರನಾರು ಸೃಷ್ಟಿಯಲ್ಲಿ, ಪ್ರಕೃತಿಯಿಂದ ಹೊರಗಡೆ ಇರುವ ನರ ವಿಕೃತಿಗೊಳಿಸದಿರು. ಅವನು ಅದೇನೆಂದರೆ ಸುಕೃತಗೊಳಿಸುವುದು. ಅವಳು ಅವಳು ಇನ್ನು ನೀವು ಸುಕೃತಗೊಳಿಸೋದ್ರೆ ನೀನು ಏನಾದ್ರು ಅವಳಿಗೆ ಸಹಾಯ ಮಾಡೋದಂದರೆ ಅವಳ ಪ್ರಕಾರ ನೀನು ಕೆಲಸ ಮಾಡು. ವಿಕೃತಿಗೆ ಎಡೆಯಾಗದಿರೋ ಮಂಕುತಿಮ್ಮ, ವಿಕೃತಿಗೆ ಎಡೆಯಾಗಬೇಡ. ನೀವೇನಾದ್ರು ನಾನು ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ, ಬದಲಾವಣೆ ಮಾಡ್ತೀನಿ ಅಂದರೆ ಅವಳು ಒಂದು ಕೈ ನೋಡ್ಕೋತೀನಿ ಅಂತಾಳೆ ಪ್ರಕೃತಿ.
ಪ್ರಕೃತಿಗೆ ಎಗೇನೆಸ್ಟಾಗಿ
ದಂಡಿ ಬಳಾಕೆ ಮುನಿದು.
ಎಗೇನೆಸ್ಟಾಗಿ ಏನು ಮಾಡೋಕ್ಕೆ.
ಪ್ರಕೃತಿ ಜೊತೆ ಇರಬೇಕು. ಪ್ರಕೃತಿ ಅಂದರೆ ನಾನೇ, ನಮ್ಮೊಳಗೇನೆ ಪ್ರಕೃತಿ, ಹೊರಗಡೆ ಪ್ರಕೃತಿ, ಎಲ್ಲ ಪ್ರಕೃತಿ ಎಲ್ಲವೂ ಅದೇ. ಅದನ್ನು ಮಾಯೆ ಅಂತ ಹೇಳ್ತೀರ. ಮಾಯೆ ಎಂಬಳ ಸೃಷ್ಟಿ ತಾಯನಾಗಿಸಿ ಜಗಕ್ಕೆ ಆಯಸಂಬಳಿತವಲು. ಆ ಪರಬ್ರಹ್ಮ ಅಷ್ಟು ಮಾಡ್ತಾ ಇರುವಾಗ ಹೇ ನೀನು ನಿನ್ನ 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 ಕೆಲಸ ನೀನು ಮಾಡು, ಅದರೊಳಗೆ ಹೇ ನಿನಗೇನು ಬಂದಿದೆ ಅದನ್ನು ಮಾಡು. ಇರುವ ಕೆಲಸವ ಮಾಡು, ಕಿರಿದೆನದೆ ಮನವಿಟ್ಟು ದೊರೆತದ ಅಸಾಧವೆಂದನ್ನು ಗೊಡಗಿಡದೆ ಧರಿಸು ಲೋಕದ ಭರವ ಪರಮಾರ್ಥವನ್ನು ಬಿಡದೆ. ಲೋಕದ ಭಾರವನ್ನು ಹೊರು, ಪರಮಾರ್ಥವನ್ನು ಇಟ್ಕೊ. ಹೇಗೆ ಭರತ ಅರಸ ಅಡವಿಗೈದಿದೊಡಂ ಅವನಿತ್ತ ಪಾದಿಕೆಗಳು ಒರೆಯದೊಡಂ ಏನನು. ಅವನ ಕಾಡಿಗೆ ಹೋದರೆ ಅವನ ಪಾದಿಕೆ ಏನೂ ಹೇಳಲಿಲ್ಲ. ತಾನು ಬಂದು ನಾನು ಹೀಗೆ ಮಾಡಿದೆ ಹಾಗೆ ಮಾಡಿದೆ ಅಂತ ಪಾದಿಕೆಗೆ ಭರತ ತಾನು ವರದಿ ಎರೆದು ದೊರೆತನದ ಭಾರವನ್ನು ಹೊತ್ತು ದೊರೆಯಾಗದ ಆ ಭರತನವಲು ಇರು ನೀನು. ದೊರೆತನದ, you shoulder the responsibility. ದೊರೆ ಆಗಲಿಲ್ಲ,
ಹ್ಞೂ.
ಜಟಾಧಾರಿಯಾಗೇ ಇದ್ದ ಕೊನೆಯವರು. ರಾಮ ಬರುವಾಗ ಹತ್ತು ಪಟ್ಟಾಗಿತ್ತಂತೆ ಖಜಾನೆ. ರಾಮ ಇದ್ದಿದ್ರೂ ಕೂಡ ಅಷ್ಟಾಗ್ತಾ ಇರಲಿಲ್ಲ. ಅದು ಭರತನ ಕೆಪಾಸಿಟಿ, ಡೆಡಿಕೇಶನ್, ಡಿವೋಷನ್. ಸೊ ನಮ್ಮ ಸಂಸಾರನೂ ಹಾಗೆ. ಧರೆಯ ಕೋಸಲ, ಧರೆ ಅಂದರೆ ಈ ಧರೆ ಕೋಸಲ ರಾಜ್ಯ. ಪರಬ್ರಹ್ಮನೇ ರಘುವರನು ರಾಮ. ಯಾರು? ಪರಬ್ರಹ್ಮ ತತ್ವ. ಪ್ರತಿ ದಿವಸ ನಾವು ರಾತ್ರಿ ಹೋಗಿ ಮಾತಾಡ್ತೀವಲ್ವಾ, ಪರಬ್ರಹ್ಮ ಮಾತಾಡ್ತೀರಾ? ಅಲ್ಲಿರ್ತೀರಲ್ವಾ? ಪರಬ್ರಹ್ಮ ಮಾತಾಡ್ಲಿಕ್ಕೆ ಆಗಲ್ಲ ಅಲ್ಲಿ.
ಗೊತ್ತಾಗಲ್ಲ ಅಷ್ಟೇ.
ಪರಬ್ರಹ್ಮನೇ ರಘುವರನು. ಭರತವನು ಅರು ಅವನಿಗೆ ನಾನು ನಾವಿಲ್ಲೇನಾರು ಸೇವೆ ಮಾಡ್ತಾಯಿದ್ರೆ ಅವನಿಗೆ ಮಾಡ್ತಾ ಇರೋ ಸೇವೆ. ಭರತನವಲು ಅನುಪಾಲಕ್ರಿಯರು ನಾವು. ಅರಸದೂಳಿಗ ನಮ್ಮ ಸಂಸಾರದ ಆಡಿ ನಮ್ಮ ಸಂಸಾರದ ಆಡಳಿತ ಆ ಅರಸನಿಗೆ ಪರಬ್ರಹ್ಮ ತತ್ವಕ್ಕೆ ನಾವು ಮಾಡುವ ಸೇವೆ. ಹರುಷದಿಂದ ಸೇವಿಸಲ ಮಂಕ, ಸಂತೋಷವಾಗಿ ಸೇವೆ ಮಾಡು.
ಈಗ ನಿಮಗೆ ದುಃಖ ಇದ್ದರೆ ಎಲ್ಲಿ ಜಾಗ ಇದೆ? ದುಃಖಕ್ಕೆ ಎಲ್ಲಿ ಜಾಗ ಇದೆ?
ಇಲ್ಲ.
ನಿಮ್ಗೆ ಎಲ್ಲಿವರೆಗೆ ನಿಮ್ಮಲ್ಲಿ ಈಗೋ ಇರುತ್ತೆ ಅಲ್ಲಿವರೆಗೆ ದುಃಖ ಇರುತ್ತೆ.
ಮನಸ್ಸಿರೋ ತನಕ ದುಃಖ ಸಂತೋಷ ಇರುತ್ತೆ, ಮನಸ್ಸಿಲ್ಲ.
ಮನ ಮನ ಏವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋ.
ಎಲ್ಲಿ ಎಲ್ಲಿವರೆಗೂ ಈಗೋ ಇರುತ್ತೋ ಅಲ್ಲಿವರೆಗೂ ದುಃಖ ಇದೆ.
ಮನಸ್ಸು ಈಗೋ ಮನಸ್ಸು ಮನಸ್ಸಿರೋವರೆಗೂ ಅಷ್ಟೆ. ಮನಸ್ಸು ಬಂಧನಕ್ಕೆ ಮನಸ್ಸೇ ಕಾರಣ, ಮೋಕ್ಷಕ್ಕೂ ಮನಸ್ಸೇ ಕಾರಣ. ಮನಸ್ಸನ್ನು ನೀವು ಕಾ ಬೇರೆಯವ್ರ ಮನಸ್ಸನ್ನು ನೋಡೋದಲ್ಲ, ನಮ್ಮ ಮನಸ್ಸನ್ನು ನಾವು ನಾವು ಮಾಡೋದು ಏನಂದರೆ ಬೇರೆಯವ್ರ ಮನಸ್ಸು ಮೇಲೆ ನಮ್ಮ ಮನಸ್ಸನ್ನು ಹಾಕ್ಕೊಳಕ್ಕೆ.
ನಮ್ಮ ಮನಸ್ಸೇ ನೋಡ್ಬೇಕು.
ಅಲ್ಲಿ ನಮ್ಮ ಮನಸ್ಸು ಹಾಳು ಮಾಡಿಕೊಂಡು ಅವನು.